ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಭೂಮಿ ಪೂಜೆ ಮಾಡಿದ ಜನಮೆಚ್ಚಿದ ನಾಯಕರಾದ ಯಾಸಿರ್ ಅಹಮದ್ ಖಾನ್ ಪಠಾಣ್. ಹೌದು ವೀಕ್ಷಕರೇ, ಇಂದು ಹಾವೇರಿ ಜಿಲ್ಲೆ savanur ನಗರದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಪೂಜೆಯನ್ನು ಮಾಡಿದ್ದು ಯಾಸೀರ್ ಅಹಮದ್ ಖಾನ್ ಪಠಾಣ್ ಎಂದರೆ ಏನು ತಪ್ಪಾಗಲಾರದು. ನಾಯಕ ಎಂದರೆ ಹೀಗೆ ಇರಬೇಕು. ತನ್ನ ಮನ ಸುಖ ಶಾಂತಿ ನೆಮ್ಮದಿ ಒತ್ತಿಗೆ ಇಟ್ಟು ತಮ್ಮ ಕ್ಷೇತ್ರದ ದೀನದಲಿತರು ಮತ್ತು ಕೂಲಿ ಕಾರ್ಮಿಕರು ಹಾಗೂ ರೈತರ ಸಲುವಾಗಿ ಹಗಲು ರಾತ್ರಿ ಅವರ ಮನದಲ್ಲಿ ಮತ್ತು ಕ್ಷೇತ್ರದಲ್ಲಿ ಇದ್ದು ಎಲ್ಲರ ಮನಗೆದ್ದ ಶಾಸಕ ಎಂದರೆ ಅದು ನೆನಪಿಗೆ ಬರುವುದು ಪೈಲ್ವಾನ್ ಪಠಾಣ್ ಎಂದು ಜನ ಸಂತೋಷ ವ್ಯಕ್ತಪಡಿಸಿದರು. ಅದು ಯಾವುದು ಅಂತೀರಾ? ನೋಡಿಕೊಂಡು ಬರೋಣ ಬನ್ನಿ. ದಿನಾಂಕ 27/5/2025ರಂದು ಬೆಳಿಗ್ಗೆ 11 ಗಂಟೆಗೆ ಶಿಗ್ಗಾವಿ savanur ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ಯಾಸೀರ್ ಅಹಮದ್ ಖಾನ್ ಪಠಾಣ್ ರವರು 2022-23ನೇ ಸಾಲಿನ ಎಸ್ಎಫ್ಎಸ್ಸಿ ವಿಶೇಷ ಅನುದಾನದಲ್ಲಿನ ಅಭಿವೃದ್ಧಿ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಿದರು. ಇವರ ಜೊತೆಯಲ್ಲಿ ಇದ್ದು ಭಾಗವಹಿಸಿದ್ದು ಮಾನ್ಯ ದಂಡಾಧಿಕಾರಿಗಳು, ಪುರಸಭೆಯ ಮುಖ್ಯ ಅಧಿಕಾರಿಗಳು ಹಾಗೂ ತಾಲೂಕು ಅಧ್ಯಕ್ಷರಾದ ಎಂಜೆ ಮುಲ್ಲಾ, ಪುರಸಭೆಯ ಅಧ್ಯಕ್ಷರಾದ ಅಲ್ಲಾವುದ್ದೀನ್ ಮನಿಯಾರ್, ಉಪಾಧ್ಯಕ್ಷರು, ಸ್ಥಾಯಿ ಸಮಿತಿ ಚೇರ್ಮನ್ರು ಹಾಗೂ ಎಲ್ಲ ಗೌರವಾನ್ವಿತ ಸದಸ್ಯರು, ನಾಮನಿರ್ದೇಶಿತ ಸದಸ್ಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ವಾರ್ಡ್ 3ರಲ್ಲಿ ಕೆಇಬಿ ಕಾಂಪೌಂಡ್ರಿಂದ ಬಾಬಾಜಾನ್ ಪಠಾಣ್ ಮನೆಯವರೆಗೆ ರಸ್ತೆ ಅಭಿವೃದ್ಧಿ ಮಾಡುವುದು, ಅಂದಾಜು ಮೊತ್ತ 49.50 ಲಕ್ಷ. ಹಳೆ ಕೋರ್ಟ್ ಗೇಟ್ನಿಂದ ವೀರಭದ್ರೇಶ್ವರ ಖಾನಾವಳಿವರೆಗೆ ರಸ್ತೆ ಅಭಿವೃದ್ಧಿ ಮಾಡುವುದು, ಅಂದಾಜು ಮೊತ್ತ 50 ಲಕ್ಷ. ಎಸಿ ಆಫೀಸ್ ಚೌಡಿಯಿಂದ ನಾರಾಯಣಪುರ ಮನೆಯವರೆಗೆ ರಸ್ತೆ ಅಭಿವೃದ್ಧಿ ಮಾಡುವುದು, ಅಂದಾಜು ಮೊತ್ತ 82 ಲಕ್ಷ. ಅಳ್ನಾವರ ಕ್ರಾಸ್ನಿಂದ ಭರಮಲಿಂಗೇಶ್ವರ ಸರ್ಕಲ್ವರೆಗೆ ರಸ್ತೆ ಅಭಿವೃದ್ಧಿ ಮಾಡುವುದು, ಖರ್ಚು 54 ಲಕ್ಷ. ನಂತರ ತಾಲೂಕು ದಂಡಾಧಿಕಾರಿಗಳ ಕಚೇರಿಗೆ ತೆರಳಿ ತಹಶೀಲ್ದಾರ್ ಕಾರ್ಯದಲ್ಲಿ ರೈತ ಮುಖಂಡರ ಜೊತೆ ಸಭೆಯನ್ನು ನಡೆಸಿ ರೈತರ ಕುಂದುಕೊರತೆ ಸಭೆಗೆ ಸಂಬಂಧಪಟ್ಟ ವಿಚಾರದಲ್ಲಿ ಎಲ್ಲ ಅಧಿಕಾರಿಗಳಿಗೆ ಕಲಾಸನ್ನು ತೆಗೆದುಕೊಂಡರು. ಈ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ savanur ಮಂಡಲ ವತಿಯಿಂದ ಶಿಷ್ಟಾಚಾರ ಮರೆತ ಅಧಿಕಾರಿಗಳ ವಿರುದ್ಧ ಪ್ರತಿಭಟನೆಯನ್ನು ಮಾಡಿದರು. ಇದೇ ಸಂದರ್ಭದಲ್ಲಿ savanur ಪುರಸಭೆಯ ಮುಂಭಾಗದಲ್ಲಿ ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದ ವತಿಯಿಂದ ಪುರಸಭೆಯ ಎಲ್ಲಾ ನೌಕರರು 19 ಬೇಡಿಕೆಯನ್ನು ಇಟ್ಟು ನಿರಂತರ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದ ಪೌರಾಡಳಿತ ಸಚಿವರಾದ ಶ್ರೀ ರಹೀಂ ಖಾನ್ ರವರಿಗೆ ಎಚ್ಚರಿಕೆಯನ್ನು ಕೊಟ್ಟರು.
ವರದಿಗಾರರು Munna Gowdageri, JN public news, Haveri ಜಿಲ್ಲೆ.
ಜಂಗಮ ಪುಂಗಮ ಯೋಗೀಶ ಶ್ರೀ ಸಿದ್ಧಲಿಂಗೇಶ ಭೋ ಜಯ ಜಯ ಶ್ರೀ ಸಿದ್ಧಲಿಂಗೇಶ ಭೋ ಜಯ ಜಯ. ಹರಃ ಓಂ ರಾಜಾಧಿರಾಜಾಯ ಪ್ರಸಯ್ಯ ಸಾಯಿನೇ ನಮೋ ವಯಂ ವೈ ಶ್ರವಣಾಯ ಕೂರ್ಮಹೇ ಸಾ ಮೇಕಾಮಕಾಮಾಯ ಮಯಂ ಕಾಮೇಶ್ವರೋ ವೈ ಶ್ರವಣೋ ದದಾತು ಕುಬೇರಾಯ ವೈ ಶ್ರವಣಾಯ ಮಹಾದೇವಾಯ ನಮಃ. ಯಸ್ಸಿವೋ ನಾಮರೂಪಾಭ್ಯಾಂ ಯಾ ದೇವಿ ಸರ್ವಮಂಗಲಾತಯೋ ಸಂಪೂರ್ಣಾರ್ಥಂ ಸಾಂ ಸರ್ವತೋ ಜೈ ಮಂಗಲಂ ಜೈ ಮಂಗಲಂ ಜೈ ನಮಃ ಪಾರ್ವತಿ.
ಸರ್ಕೋ.
ಸರ್ಕಲ್
सुभाष ना ये अब्दुल्ला साहब दला साहब।
ಮತ್ತೆ ಬರ್ತಾರೆ ಇವ್ರು. ಸಾದಿಕ್ ಭಾಯ್ ಜಲ್ದಿ.
ಸಾದಿಕ ಸೈಡ್ ಸರ್ಕೋ.
उपाध्यक्ष डालो जी,
नहीं नहीं नहीं.
सभा से शुरू हो जाना है।
ಹಾ, ಸೈಡ್ ಹಲೋ.
ಈಗಾಗಲೇ ನಮ್ಮ ವಿಧಾನಸಭಾ ಕ್ಷೇತ್ರದ ಅತಿ ದೊಡ್ಡ ಪಟ್ಟಣ savanur ಪಟ್ಟಣ, 50,000ಕ್ಕಿಂತ ಹೆಚ್ಚು ಜನಸಂಖ್ಯೆ ಇರುವಂತ ಪಟ್ಟಣ. ಇಲ್ಲಿ ಕುಡಿಯೋ ನೀರು, ರಸ್ತೆ, ಗಟಾರು ಬಹಳಷ್ಟು ಸಮಸ್ಯೆ ಇದೆ. ಕುಡಿಯೋ ನೀರಿಗಾಗಿ ಮೊನ್ನೆ ನಾವು 30 ಬೋರ್ಗಳನ್ನು ಇಲ್ಲಿ ಹೊಡೆದಿದ್ದೀವಿ. ಜೊತೆಗೆ ರಸ್ತೆಗಾಗಿ ಈಗಾಗಲೇ ವಿಶೇಷ ಅನುದಾನದಲ್ಲಿ 10 ಕೋಟಿ, ಮೈನಾರಿಟಿಯಲ್ಲಿ 10 ಕೋಟಿ ಮತ್ತು ನಮ್ಮ ಮುನ್ಸಿಪಾಲ್ಟಿ ಗ್ರ್ಯಾಂಟು ಎಲ್ಲ ಸೇರಿ ಸುಮಾರು ಒಂದು 30-35 ಕೋಟಿಯಲ್ಲಿ ಅಮೃತದಲ್ಲಿ ಕೂಡ ಕೆಲಸ ನಡೀತಾ ಇದೆ. ಸುಮಾರು ಒಂದು 35 ಕೋಟಿಯಲ್ಲಿ ಇಲ್ಲಿ ಕೆಲಸ ನಡೀತಾ ಇದೆ. ಜೊತೆಗೆ ಮೋತಿ ತಾಲಾಬ್ಗೂ ಕೂಡ ನಾವು 5 ಕೋಟಿ ಹಾಕಿದ್ದೀವಿ. ಮತ್ತು ಮೋತಿ ತಾಲಾಬ್ ಕಳಲ್ಕೊಂಡದಿಂದ ಪೈಪ್ಲೈನ್ಗೆ 6 ಕೋಟಿ ಹಾಕಿದ್ದೀವಿ. ಜೊತೆಗೆ ದವಾಖಾನೆಗೆ ನಾವು 50 ಕೋಟಿ ರೂಪಾಯಿ ದುಡ್ಡನ್ನು ಹಾಕಿದ್ದೀವಿ. ಜೊತೆಗೆ ಕುಡಿಯೋ ನೀರಿಗಾಗಿ ಒಂದು ವಿಶೇಷ ಯೋಜನೆ ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ.
ಸರ್, ಸರ್ಕಾರಿ ದವಾಖಾನೆ ನವೀಕರಣ ಮಾಡ್ಲಿಕ್ಕೆ ಏನು ಸರ್?
ಅಲ್ಲ, ಸರ್ಕಾರಿ ದವಾಖಾನೆ ಹೊಸಾದ ಕಟ್ತೀವಿ, ನವೀಕರಣ ಮಾಡಂಗಿಲ್ಲ.
ಹೊಸದ ಕಟ್ಟಾಕ ಸರ್. ಹಾಂ,
ಈಗ ದುಡೋದು ಯಾಕಂದ್ರೆ ಅದೆಲ್ಲ ಸೋರ್ತೈತೆ ಅದು.
ಹ್ಞೂ ಸರ್.
ಅದನ್ನು ಇದು ಮಾಡಿ ಹೊಸ ದವಾಖಾನೆಯನ್ನು PWD ಅವರು ಅದೇ ಜಾಗದಲ್ಲಿ ಕಟ್ತೀವಿ, ಅದೇ ಜಾಗದಲ್ಲಿ ಹೊಸ ದವಾಖಾನೆಯನ್ನು ಕಟ್ತೀವಿ.
ಅದೇ ಜಾಗದಲ್ಲಿ. ಹ್ಞೂ ಸರ್. ಹ್ಞೂ ಸರ್.
ಆಮೇಲೆ ಮಾನ್ಯ ಮುಖ್ಯಮಂತ್ರಿಗಳನ್ನು ಕರೆಸಿ ಈ ಶಿಗ್ಗಾಂವ್, savanur, ಬಂಕಾಪುರ್ ಮೂರೂ ಕಡೆ ಕುಡಿಯೋ ನೀರಿಗಾಗಿ, ಯಾಕಂದ್ರೆ ಇಲ್ಲೆಲ್ಲ 15 ದಿನ 20 ದಿನಕ್ಕೊಮ್ಮೆ ನೀರು ಬರ್ತೈತಿ ಇಲ್ಲಿ.
ಹೌದು ಸರ್, ಹೌದು ಸರ್.
ಬಹಳ ಬೇಜಾರು ಅನ್ನಿಸ್ತೈತಿ. ಈ ಬೇಸಿಗೆಗಾಲ ನಾನು ಹೆಂಗೆ ದಾಟ್ಸೇನ್ ನನಗೂ ಗೊತ್ತು. ದಿನ 100-100 ಫೋನ್ ಬರೋವು. ಆದ್ರೂ ಕೂಡ ನಾನು ನನ್ನ ಅನುದಾನದಲ್ಲಿ 30 ಬೋರ್ಗಳನ್ನು ಹೊಡೆದು ತಾತ್ಕಾಲಿಕ ಸಮಾಧಾನ ಮಾಡಿದ್ವಿ. ಆ ವರುಣನ ಕೃಪೆನ ಆತು.
ಹೌದು ಸರ್.
ಆ ಮಳೆಯನ್ನು ಬಂದಿದ್ದಕ್ಕೆ ನನಗೆ ಅಲ್ಲಿಗೆ ನಾನು ದೇವರಿಗೆ ಧನ್ಯವಾದ ಹೇಳಿದ್ದೇನೆ. ಯಾಕಂದ್ರೆ ಇನ್ನೊಂದು 15 ದಿನ ಮಳೆ ಹೋಗಿರ್ತಿದ್ರೆ ಈ ಊರಾಗೆ ಕುಡಿಯೋ ನೀರಿನ ದೊಡ್ಡ ಸಮಸ್ಯೆ ಆಗ್ತಿತ್ತು. ಮುಂದಿನ ಬೇಸಿಗೆಯಲ್ಲಿ ಅದನ್ನು ತೊಂದರೆ ಆಗಲಾರ್ದಂಗೆ ನಾವು ಮೋತಿ ತಾಲಾಬನ್ನು ಡೆವಲಪ್ ಮಾಡಿ ಮೋತಿ ತಾಲಾಬ್ನಿಂದ savanurಗೆ ನೀರನ್ನು ಕೊಡಿಸ್ಲಿಕ್ಕೆ ಒಂದು 100 ಕೋಟಿ ರೂಪಾಯಿ ಯೋಜನೆಯನ್ನು ಸಿದ್ಧ ಮಾಡ್ತಾ ಇದ್ವಿ. ಆದಷ್ಟು ಬೇಗ ಆ ಯೋಜನೆಯನ್ನು ನಾವು ಸರ್ಕಾರದಿಂದ ಪಡೆದುಕೊಂಡು ಮಾನ್ಯ ಮುಖ್ಯಮಂತ್ರಿಗಳ ಕರೆದಿಲ್ಲಿ ನಾನು ಗುದ್ಲಿ ಪೂಜೆ ಕಾರ್ಯಕ್ರಮ ಮಾಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೇನೆ.
ಸರ್, ಇನ್ನೊಂದು ಮಾತು, ಜೊತೆಯಲ್ಲಿ ಅವ್ರು ಇಲ್ಲಿ ಜನ ಏನು ಮಾಡಾಕುಂತಾರೆ ಸರ್, ನಮ್ದು ಬಿ ಖಾತೆ ಮಾಡ್ಕೊಡಕ್ಕೆ ಅವಕಾಶ ಮಾಡಿಕೊಡ್ರಿ ಅಂತ ಹೇಳಾಕುಂತಾರೆ ಸರ್.
ಎಲ್ಲರಿಗೂ ಬಿ ಖಾತಾ ಮಾಡ್ಕೊಡಕತ್ತೀವಿ. ಅದಕ್ಕಾಗಿ ಬಿ ಖಾತಾ ಟೈಮ್ ಕಡಿಮೆ ಬಿದ್ದೈತೆ ಅಂತೇಳಿ ಮಾನ್ಯ ರಹೀಂ ಖಾನ್ ಅವರು, ಬೈರತಿ ಸುರೇಶ್ ಅವರು, ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಅದನ್ನು ಇನ್ನೂ 3 ತಿಂಗಳು ಮುಂದೂಡ್ಯಾರ. ನಮ್ಮ ಶಿವಾನಂದ ಪಾಟೀಲ್ ಜಿಲ್ಲಾ ಉಸ್ತುವಾರಿ ಸಚಿವರು ಮಾತಾಡಿ ಅದನ್ನ ನಾನು ಚೀಫ್ ಆಫೀಸರ್ಗೆ ಮಾತಾಡಿ ಯಾರ್ಯಾರು ಆಗ್ಬೇಕು ಎಲ್ಲ ಅರ್ಜಿ ಕೊಡ್ರಿ, ಎಲ್ಲರಿಗೂ ಮಾಡ್ಕೊಡ್ತೀವಿ.
ಮುಂದೆ ದುಡ್ಡಾರ ಸರ್. ಅದೇ ಸರ್, ಅವ್ರಿಗೆ ದಾಖಲೆ ಕೇಳಾಕುಂತಾರೆ ಸರ್. ಅದಕ್ಕೆ ದಾಖಲೆ ಇದ ಕೋರ್ಟ್ ಆದೇಶ ಇರ್ಬೇಕು, ಇಲ್ಲಿ ಖರೀದಿ ಮಾಡ್ಬೇಕಂತ ಹೇಳಿ ಸರ್.
ಏನಿಲ್ಲ, ನೀವು ಅದನ್ನ ಅವ್ರಿಗೆ ಅರ್ಜಿ ಕೊಡಿಸ್ರಿ, ಬಿ ಖಾತಾ ಮಾಡ್ತೀವಿ.
ಹ್ಞೂ
ಇಲ್ಲಾಂದ್ರೆ ನಾವು ನಮ್ದೊಂದು ಹೊಸ ಮಾನ್ಯ ಕೃಷ್ಣ ಬೈರೇಗೌಡರು, ನಾವು ಈಗ ನಮ್ಮ ಶಿಗ್ಗಾಂವ್ savanur ವಿಧಾನಸಭಾ ಕ್ಷೇತ್ರದಲ್ಲಿ 15,000 ಮಂದಿ ಪಟ್ಟ ಕೊಡಕತ್ತೀವಿ.
ಹ್ಞೂ ಸರ್.
ಈಗ ಮೊನ್ನೆ 1,000 ಮಂದಿ ಪಟ್ಟ ಕೊಟ್ಟಿವಿ.
ಹ್ಞೂ ಸರ್. ಹಾಂ,
ಅದನ್ನು ಬಿ ಖಾತಾದಲ್ಲಿ ಬರ್ಲಿಲ್ಲ ಅಂತ ಹೇಳಿದ್ರೆ ನಾನು ತಹಸೀಲ್ದಾರ್ಗೆ ಹೇಳ್ತೀನಿ, ನಾವು 2A notification ಮಾಡಿ ಆ ಜಾಗ ನಾವು ತಹಸೀಲ್ದಾರ್ ತಾಬ ಮಾಡಿ ಅವ್ರ ಹೆಸರಿಗೆ ನಾವು ಅದನ್ನ ಪಟ್ಟ ಕೊಡುವಂತ ಕೆಲಸ ಮಾಡ್ತೀವಿ. ಯಾರಿಗೂ ತೊಂದರೆ ಆಗ ಕೊಡೋದಿಲ್ಲ.
ಸರಿ ಸರ್, ಧನ್ಯವಾದ.
ಮಾಡ್ಕೊಡ್ತೀವಿ.
ಇದು ಬಹಳ ಗಂಭೀರವಾದ ಆರೋಪ. ಆಮೇಲೆ 2% ಇನ್ಶೂರೆನ್ಸ್ ತುಂಬಿರ್ತಾರ, 98% ಕ್ಲೇಮ್ ಆಗ್ತೈತಿ. 47,000, 49,000, 49. ಮತ್ ನಮ್ಮ ರೈತರು ಎಷ್ಟು ಪ್ರಾಮಾಣಿಕ ನೋಡ್ರಿ, ತೆಗೆದು ಕೊಡ್ತಾರಂತ. ಪ್ರಾಮಾಣಿಕತೆ ನಮ್ಮ ರೈತರಲ್ಲಿ ಸರ. ಅದ್ ಲೆಕ್ಕ ಮಾಡಿದ್ರ ಒಬ್ಬೊಬ್ಬ ಏಜೆಂಟಿಗೆ ಒಂದೊಂದು ಕೋಟಿ ಹೊರಗತೈತಂತ. ಭಾರಿ ದಂಧೆ ಅಲ್ರಿ. 2% ಇನ್ವೆಸ್ಟ್ಮೆಂಟ್ ಮಾಡಿ 98% ತಗೊಳ್ಳೋದು. ಇದರ ಬಗ್ಗೆ ರೈತರಲ್ಲಿ ನೀವು ಜಾಗೃತಿ ಹುಟ್ಟುವಂತ ಕೆಲಸ ನಾನು ಮಾನ್ಯ ರೈತ ಮುಖಂಡರಲ್ಲಿ ಮನವಿ ಮಾಡ್ತೇನೆ, ಕೈ ಮುಗಿದು ತಾವು. ಯಾಕಂದ್ರೆ ಈ ಟೈಪ್ ಏಜೆಂಟ್ ಗಿರಿ ನಡೆದ್ರೆ ಮತ್ತೆ ರೈತರು ಸತ್ತು ಹೋಗ್ತಾರೆ. ನಾನು ಒಬ್ಬ ಪ್ರಗತಿಪರ ರೈತ, ನಂದು ಬಹಳಷ್ಟು ಜಮೀನಿದೆ, ಅಗ್ರಿಕಲ್ಚರ್ ಮಾಡ್ತೇನೆ ನಾನು. ಈ ಸರ್ವೆ ಬಿಟ್ಟು ನಾವೀಗ ಇವು 99 ಅಗ್ರಿಮೆಂಟ್ ಇವು ಇದ್ರ ಮೇಲೆ ಬಾಂಡ್ ಮೇಲೆ ಮನೆ ಕಟ್ತಾ ಇದ್ರಲ್ಲ, ಅವ್ರಿಗೂ ಕೂಡ ನಾವು ಸರ್ವೆ ಮಾಡಿ ಪಟ್ಟ ಕೊಡುವಂತ ಕೆಲಸ ಈಗ ಮಾಡ್ತಾ ಇದೀವಿ. ನಮ್ಮ ಇವ ಇನ್ಮೇಲೆ ಅರ್ಜಿ ಕೊಡ್ರಿ, ಆಗ್ಲಿಲ್ಲ ಅಂದ್ರೆ ಮುಂದಿನ ತಿಂಗಳ ನಾನು ಮತ್ತೆ ಬರ್ತೇನೆ.
ಇನ್ನೊಂದು ನಮ್ಮ ವೈಯಕ್ತಿಕ ಸರ್, ನಮ್ಮ ಚೌಡಾಳಕ ವಿಲೇಜ್ ಅಕೌಂಟೆಂಟ್ ಇರೋರು ತಲಾಟಿಯವರು ಡಂಬಾಳರ್ ಅಂತೇಳಿ ಡಂಬಾರ್ ಅವರು ನಮ್ಗೆ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ.
ಹೇಳಿ. ಏ ವಿಲೇಜ್ ಅಕೌಂಟೆಂಟ್ ಬಂದಾರೇನ್ರಿ? ಯಾರ್ರಿ ಅವರು? ಇಲ್ಲ, ಅವ್ರಿಗೂ ಕರೆಸ್ರಿ ಇಲ್ಲ, ಅವ್ರನ್ ಬಾಳ ಮಂದಿ ಇಲ್ಲ ಅವರು.
ಅವ್ರನ್ನ ಚೇಂಜ್ ಮಾಡಿಸಿ ನಮ್ಗೆ ಬೇರೆದವ್ರನ್ನ ಹಾಕ್ಬೇಕಂತ ನಮ್ದು ಚೌಡಾಳ ಡಂಬಾರ.
ಏ ನೋಡ್ರಿ, ಬರ್ಕೋರಿ ಇದನ್ನ. ಅದ ಅವ್ರ ಬಗ್ಗೆ ಇವ್ರದ್ದು ಒಂದ ಮಾಹಿತಿ ಮೇಲೆ ಚೇಂಜ್ ಮಾಡಕ್ ಆಗೋದಿಲ್ಲ. ಬಟ್ ಅದು ನಿಜವಾಗ್ಲೂ ತಪ್ಪು ಮಾಡಿದ್ರೆ ಚೇಂಜ್ ಮಾಡ್ರಿ, ಇಲ್ಲ ಇವ್ರದ್ದು ಏನಾದ್ರು ಪರ್ಸನಲ್ ಸಮಸ್ಯೆ ಇದ್ರೆ ಅದ್ ಏನ್ ಬಗ್ಗೆ
ಏನಿಲ್ರಿ, ನಾವು ರೈತ ಸಂಘ ಜಿಲ್ಲಾ ಅಧ್ಯಕ್ಷರು ಸರ್, ನಮ್ದು ಏನು ವೈಯಕ್ತಿಕ ಏನೂ ಇಲ್ಲ.
ಆದ್ರ ಮತ್ತೆ ಅಧ್ಯಕ್ಷರು ಹೇಳ್ತಾರಂದ್ರೆ ಅದು ಸೀರಿಯಸ್ ಅದು. ಯಾಕಂದ್ರೆ ಅವ್ರ ಕಡೆ ಸಾರ್ವಜನಿಕರು ಹೇಳ್ತಿರ್ತಾರ. ಅದ್ರ ಮೇಲೆ ತಹಸೀಲ್ದಾರ್ ಸಾಹೇಬ್
ಆಯ್ತು,
ಈಗ ಎಲ್ಲಾ ಕಡೆ ಸ್ವಲ್ಪ ಈ ಕಂದಾಯ ಇಲಾಖೆ ನಮ್ಮ ವಿಲೇಜ್ ಅಕೌಂಟೆಂಟ್ ಏನದಾರಲ್ರಿ, ಈಗ ಗ್ರಾಮೀಣ ಪ್ರದೇಶದಾಗೆ ಸರಿಯಾಗಿ ಸಿಗ್ತಾ ಇಲ್ಲ. ಯಾಕೆ ಸಿಗ್ತಾ ಇಲ್ಲ? ಈಗ ಗ್ರಾಮೀಣ ಪ್ರದೇಶದ ವಿದ್ಯಾಭ್ಯಾಸಕ್ಕಾಗಿ ಅವ್ರ ಮಕ್ಕಳಿಗೆ ಏನೋ ಸರ್ಟಿಫಿಕೇಟ್ ಬೇಕಾಗಿರ್ತೈತಿ, ರೈತರಿಗೆ ಬೀಜ ಗೊಬ್ಬರ ತಗೊಳಕ್ ಸರ್ಟಿಫಿಕೇಟ್ ಬೇಕಾಗಿರ್ತೈತಿ. ಅದನ್ನ ಪಡೆಸಕ ಅವ್ರು ಸಿಗ್ತಾ ಇಲ್ಲ ಅವರು.
ಚಾಪ್ಟರ್ ಹೇಳ್ರಿ. ಈಗ ನಿಮ್ದು ಮುಗಿತಾ?
ಹೌದಾ ಸರ್?
ಇವ್ರದ್ದು ಚೌಡಾಳಕೆರೆ ಸರ್ವೆ ಆಗ್ಬೇಕು ದೇವಯವರ. ನಂತರ ಅವರು ಗ್ರಾಮದಲ್ಲಿರುವಂತ VA ಸಮಸ್ಯೆ ತಹಸೀಲ್ದಾರ್ ಸಾಹೇಬ್. ಈಗ ನೆಕ್ಸ್ಟ್ ನಮ್ದು VA meeting ಐತಿ, VA ಮತ್ತೆ PDO meeting. ಆ ಮೀಟಿಂಗ್ನಾಗ ನಾವು ಅಲ್ಲಿಂದ ಅವ್ರಿಗೆ ಪ್ಲೇಸ್ ಆಫ್ ಚೇಂಜ್ ಮಾಡಿದವ್ರು ಚೇಂಜ್ ಮಾಡ್ರಿ. ಅವ್ರು ಮತ್ತೆ ಆ ಕುಣಿಮನಹಳ್ಳಿ PDO ನಮ್ಮ VA 6 ತಿಂಗಳಕ್ಕೊಮ್ಮೆ ಹೋಗ್ತಾರಂತ. ನಮ್ಮನೆ ಕುಣಿಮನಹಳ್ಳಿಗೆ ಹೋಗಿದ್ದೆ ನಾನು, ಅಲ್ಲೇ ಕುಣಿಮನಹಳ್ಳಿಗೆ ಹೋಗಿದ್ದೆ. 8 ತಿಂಗಳಾದ್ರ ಊರ ನೋಡ್ಲಿಲ್ಲ ಮನುಷ್ಯ ಅವ. ಮತ್ತೆ ಎದಕ್ ಪಗಾರ ತಗೊಳ್ಳೋದು? ಏ ಡಂಬಳ ಯಾರ್ರಿ ಇವ್ರು? ಮನೆ ಕಳಿಸ್ರಿ, ಗೇಟ್ ಪಾಸ್ ಕೊಟ್ಟ ಆ ಕಡೆ ಅವ್ರಿಗೆ. ಅವ್ರಿಗೆಲ್ಲ ಯಾಕೆ ಇಟ್ಕೊಂತೀರಿ ಅವ್ರಿಗೆ? ಹೌದಾ? ಅಲ್ಲ, ಕುಣಿಮನಹಳ್ಳಿಗೂ PDO ಅದಾರ, ಇನ್ನು VA ಅದಾರ, ಅವರು 6 ತಿಂಗಳಾಗಿದ್ದಂತ ಹೋಗಿಲ್ಲ ಅಂತ ನಮ್ಮನೆ ಹೋಗಿದ್ದೆ ಅಲ್ಲಿ. ಆಯ್ತು ಸರ್, ನಿಮ್ದು ಹೇಳ್ರಿ ನೆಕ್ಸ್ಟ್. ನೀವೇನ್ ಮಾಡ್ರಿ, ನೀವು ಈಗ ನಮ್ ನೆಕ್ಸ್ಟ್ ಮೀಟಿಂಗ್ ಐತಿ, ಅವಾಗ ನೀವು ಒಳಗ್ ಬರೋಣ. ಇದು ಮುಗಿದ ಮೇಲೆ ನಮ್ದು VA ಮತ್ತೆ PDO meeting. ಅಧ್ಯಕ್ಷರು ಏನಂತ ಹೇಳ್ರಿ,
ನಮ್ಮ ಒಟ್ಟು 16, 17 ಬೇಡಿಕೆ ಇದಾವೆ, ಎಲ್ಲ ಇಲಾಖೆಗೆ ಸಂಬಂಧಪಟ್ಟಿದ್ದಾವೆ.
ಓದ್ ಹೇಳ್ಬಿಡ್ರಿ ಅವ್ರನ್ನ. ಓದ್ ಹೇಳ್ಬಿಟ್ರೆ ಇದು ರೈತರಿಗೆ ಬಿತ್ತನೆ, DAP ಗೊಬ್ಬರ ಹಾಗೂ ಬೀಜಗಳು ರೈತರಿಗೆ ಬೇಕಾಗುವಷ್ಟು ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ತಕ್ಷಣ ಪೂರೈಸಬೇಕು. ಇದರದ್ದು ಆನ್ಸರ್ ಹೇಳ್ಬೇಡ ಅಲ್ಲ, ಆನ್ಸರ್ ಹೇಳ್ಬಿಡ್ತೀನಿ ಮತ್ತೆ ಹಿಂದೆ ಹಿಂದೆ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಆಗ್ಬಿಡ್ಲಿ. ಅದು 2025ರ ಮುಂಗಾರು ಮಳೆ ಉತ್ತಮವಾಗಿದ್ದು ದೇವ್ರು ಕೊಟ್ಟಾರ, ರೈತರಿಗೆ ಬೀಜ ಸರ್ಕಾರ ಕೊಡಾಕತ್ತೈತಿ. DAP ಗೊಬ್ಬರದ್ದು ಏನು ಸಮಸ್ಯೆ ಐತಲ್ಲ, ಅಡ್ವಾನ್ಸ್ ಆಗಿ ಇಲಾಖೆಯವರು ಅದರ ಬಗ್ಗೆ ಪಾಂಪ್ಲೆಟ್ ಅನ್ನು ಕೊಟ್ಟಿದ್ದಾರೆ. DAP ಗೊಬ್ಬರ ಕೇಂದ್ರ ಸರ್ಕಾರದಿಂದ ಬರ್ತಾ ಇಲ್ಲ, ಯಾಕಂದ್ರೆ ಗೊಬ್ಬರ ಕಂಪ್ಲೀಟ್ಲಿ ಕೇಂದ್ರ ಸರ್ಕಾರದ ಅಧೀನದಲ್ಲಿ ಇರ್ತೈತಿ. ಆ DAP ಗೊಬ್ಬರದ ಪ್ರೊಡಕ್ಷನ್ ಕೊರತೆ ಇರೋದ್ರಿಂದ ಅದನ್ನ ಕೊಡ್ಲಿಕ್ಕೆ ತೊಂದರೆ ಆಗ್ತಾ ಇದೆ ಅಂತ ಹೇಳಿ ಈಗಾಗಲೇ ಕೃಷಿ ಅಧಿಕಾರಿಗಳು ಹೇಳಿದ್ದಾರೆ. ಹೇಳಿ ನಿಮ್ದು ಏನೈತಿ ಹೇಳ್ರಿ.
ನಮ್ಮ ತಾಲೂಕಿಗೆ ನಮ್ಮ ಗುರಿ ಒಟ್ಟಾರೆ 2700 ಟನ್ಸ್ ಸರ್. ಈಗಾಗಲೇ 755 ಟನ್ ಅಷ್ಟು ನಮಗೆ ಸಪ್ಲೈ ಆಗಿದೆ ಸರ್. ಮತ್ತೆ ಈ ಡಿಸ್ಟ್ರಿಬ್ಯೂಟರ್
ಸಮಯ ಕೊಡ್ತಾ ಇದ್ದಾರೆ. ಆನ್ ಮಾಡಿ ಅದನ್ನ.
ಆನ್ ಇದೆ
ಇಲ್ವಾ? ಯಾಕಂದ್ರೆ ರೈತ ಇವರು ದೊಡ್ಡ 15 ಪ್ರಶ್ನೆ ತಂದ ಅಂದ್ರ ಎಲ್ಲಾರು ಕಾಮನ್ ಸಮಸ್ಯೆನೇ ಇರ್ತಾವ. ಈಗ ನಿಮ್ಗೆ ಗೊಬ್ಬರದ ಬಗ್ಗೆ ಒಮ್ಮೆ ಕ್ಲಾರಿಫೈ ಕೊಡ್ತಾರೆ ಇವರು, ಅದರ ಬಗ್ಗೆ ಕ್ಲಾರಿಫಿಕೇಶನ್ ಆಗ್ಬಿಡ್ಲಿ ಹೇಳ್ರಿ.
ಟನ್ಸ್ ಅಷ್ಟು ಬೇಡಿಕೆ ಇದೆ ಸರ್ ನಮ್ಮ savanur ತಾಲೂಕಿಗೆ ಒಟ್ಟಾರೆಯಾಗಿ. ಅದರಲ್ಲಿ ಇಲ್ಲಿವರೆಗೂ ಸರ್ ಡೀಲರ್ಸು ಮತ್ತೆ ಸೊಸೈಟೀಸು ಮತ್ತೆ TAPCMS ಇವು ಮೂರು ಸೇರ್ಕೊಂಡು ಸರ್ 755 ಟನ್ ಅಷ್ಟು ಆಲ್ರೆಡಿ ಸಪ್ಲೈ ಆಗಿ ಡಿಸ್ಟ್ರಿಬ್ಯೂಟ್.
ಕಾಮಗಾರಿ ಇವತ್ತು ಗುದ್ಲಿ ಪೂಜೆ ಮಾಡಲ್ಲ.
ಸರ, ಅದಕ್ಕೆ ಪ್ರೋಟೋಕಾಲ್ ಪ್ರಕಾರ ಯಾರ್ಯಾರು ಬರ್ತಾರ ಅವ್ರಿಗೆಲ್ಲ ಇಂಟಿಮೇಷನ್.
ಆ ಪ್ರೋಟೋಕಾಲ್ ಎಲ್ಲ ಇಂಟಿ
ನಿನ್ನೆ ರಾತ್ರಿ 9 ಗಂಟೆಗೆ ನಮ್ಮ ಜೋಶಿಯವ್ರ ಆಫೀಸಿಗೆ ಹೋಗಿ ಅದು ನಿಮ್ಮ ಪ್ರೋಟೋಕಾಲ್ ಪ್ರಕಾರ ಯಾರ್ಯಾರು ಬರ್ತಾರ ಜನಪ್ರತಿನಿಧಿಗಳು ಅವ್ರಿಗೆ ತಿಳಿಸಿ ಅವ್ರ ಮಾಹಿತಿ ತಗೊಂಡು ನೀವು ಗುದ್ಲಿ ಪೂಜೆ ಮಾಡ್ಬೋದಾಗಿತ್ತಲ್ಲ. ಅಷ್ಟು ತರಾತುರಿ ಮಧ್ಯಾಹ್ನ 4 ಗಂಟೆಗೆ ಫಿಕ್ಸ್ ಆಕೈತಿ, ಬೆಳಿಗ್ಗೆ ಎದ್ದ ಕೂಡಲೇ ಗುದ್ಲಿ ಪೂಜೆ ಆಕೈತಿ.
ಅದು ಹಾಕಿದ್ದು ಬಸವರಾಜ ಬೊಮ್ಮಾಯಿ ಅವ್ರು 10 ಕೋಟಿ ರೂಪಾಯಿ ಅದ.
10 ಕೋಟಿ
ನಿಮ್ಗೆ ಗೊತ್ತಾಗಲ್ಲ ರೀ ಶಿವಮ್ ಸರ, ನಿಮ್ಗೆ ಗೊತ್ತಾಗಲ್ಲ ಏನು ಅಂತಂದ್ರೆ ಫಂಕ್ಷನ್ ಮಾಡಿ ನಿಮ್ಗೆ ಗೊತ್ತಾಗತ್ತಿಲ್ಲ ನಿಮ್ಗೆ.
ಬರೀ ಬರೀ ತರಾತುರಿ ಅಂತಾರ ಅವ್ರ.
ಅಲ್ಲ, ಮಾಡಿರಿಲ್ಲ ನೀವೆಲ್ಲ ಡ್ಯೂಟಿ ಮಾಡಿರಿಲ್ಲ ನೀವೆಲ್ಲರ, ಮತ್ತು ಪ್ರೊಸೀಜರ್ ಏನೈತೆ ಗೊತ್ತೈತಿಲ್ಲ.
ಒಂದ್ ಲಕ್ಷ ಇದ್ರೆ 2 ಲಕ್ಷ ಇದ್ದಲ್ರಿ, 10 ಕೋಟಿ ರೂಪಾಯಿ ಕೆಲಸ ಅದ. ನೀವು ತಿಳಿಸ್ಬೇಕು ಸರ್.
ಏ ಹೇಳಾಗಲ್ಲ ಕೇಳ, ನೀವು ಕೇಳಿದ್ರೆ ಮಾಡ್ತೀರಿ.
ಅವ್ರು ಬರೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದದ, ಬರ್ತಾರ ಬಿಡ್ತಾರ ಅವ್ರಿಗೆ ಬಿಟ್ಟಿದ್ದದ, ತಿಳಿಸ್ಬೇಕ್ರೆ. ಈಗ ಅವ್ರಿಗೆ ಕಾಮಗಾರಿಕೆ ಬಂದ್ ಇಡಿಸ್ರಿ, ನೆಕ್ಸ್ಟ್ ಟೈಮ್ ಮತ್ತೆ ಎಲ್ಲಾ ಜನಪ್ರತಿನಿಧಿಗೆ ತಿಳಿಸಿ ಗುದ್ಲಿ ಪೂಜೆ ಮಾಡಿ.
ಎಲ್ಲಾರು ಕರಿ, ಇವ್ರವ್ರ ಅಂತಲ್ಲ, ಅದಕ್ಕೆ ಏನ್ ಸಂಬಂಧಪಟ್ಟ ಒಟ್ಟರು ಕರೆದು ಮಾಡ್ರಿ.
ಅವ್ರು
ಅವ್ರು ಬರ್ಲಿ ಬಿಡ್ಲಿ, ಒಂದ್ ಹೇಳೋದು ಒಂದ್ ಮಾತು ಹೇಳ್ರಿ ಅವ್ರಿಗೆ.
ಅಲ್ಲ, ನಿಮ್ಮ ಪ್ರೋಟೋಕಾಲ್ ಆಯ್ತು, ನಿಮ್ಮ ಪ್ರೊಸೀಜರ್ ನಿಮ್ಗೆ ಗೊತ್ತೈತಿಲ್ಲ. ನೀವು ರೆಸ್ಪಾನ್ಸಿಬಲ್ ಇದ್ದ ಆಫೀಸರ್ ನೀವು ಇಲ್ಲೇ.
ಸರ್, ಅವಾಗ ಇವ್ರು ಅದಾರ, ಅವಾಗ ಹೆಸರಾಗ್ಯಾರ ಇವ್ರ, ಹೆಸರು ಇದ್ದಿದ್ದಿಲ್ಲ.
ಸರ ಅದಕ್ಕೆ ಸಂಬಂಧಪಟ್ಟಂಗೆ ನೀವು ಬರ್ತೀರಿ ಸರ್. ತಾಲೂಕಾ ದಂಡಾಧಿಕಾರಿ, ತಾಲೂಕದ ಹಾವುಗಳೆಲ್ಲ ನಿಮ್ಗೆ ಸಂಬಂಧಪಡ್ತೈತಿ. ಕಾಮಗಾರಿಗೆ ಬಂದ್ ಇಡ್ಸ್ರಿ. ನೆಕ್ಸ್ಟ್ ಟೈಮ್ ಮತ್ತೊಮ್ಮೆ ಡೇಟ್ ಫಿಕ್ಸ್ ಮಾಡ್ರಿ, ಎಲ್ಲರಿಗೂ ತಿಳಿಸ್ರಿ, ಗುದ್ಲಿ ಪೂಜೆ ಮಾಡ್ರಿ. ಇಷ್ಟ ನಮ್ಮ ರಿಕ್ವೆಸ್ಟ್
ನಾವು ಅಭಿವೃದ್ಧಿಗೆ ನಮ್ದು ಏನ್ ಇರೋದಿಲ್ರಿ, ಅಭಿವೃದ್ಧಿ ಆಗ್ಲಿ,
ಇಲಾಖೆಯಿಂದ ಬ್ಯಾನರ್ ಮಾಡಿಸಿ,
ಸರ.
ಅದಕ್ಕೆ ಸಂಬಂಧಪಟ್ಟರಿಗೆ ಎಲ್ಲರಿಗೂ ತಿಳಿಸ್ರಿ.
savanur ಅಭಿವೃದ್ಧಿ
ಇಲಾಖೆಯಿಂದ ಬ್ಯಾನರ್ ಮಾಡಿಸಿ, ಬ್ಯಾನರ್ ಒಳಗೂ ಸದ್ಯಕ್ಕೆ ಒಂದು ಫೋಟೋ ಇಲ್ಲ ಸರ್.
ಮತ್ತ ರಾತ್ರಿ ರಾತ್ರಿ ಚೇಂಜ್ ಮಾಡಿಸ್ತಾರೆ ಬ್ಯಾನರ್ ಅದನ್ನ.
ಮತ್ತೆ ಆ ಬ್ಯಾನರ್ ಒಳಗಡೆ ಮತ್ತೆ ರಾತ್ರಿ ರಾತ್ರಿನ ಚೇಂಜ್ ಆಕೈತಿ.
ಈಗ ಬೊಂಬೈರು ಬರ್ತಾರೆ, ಇದಕ್ಕೆ ಸಂಬಂಧಪಟ್ಟಾಗ ಇವ್ರು ಬರ್ತಾರ, ಜೋಶಿಯರು ಬರ್ತಾರ.
ಸಂಕನೂರವ್ರು ಬರ್ತಾರೆ, ಎಲ್ಲರೂ ಬರ್ತಾರಲ್ರಿ.
ಏನಿಲ್ಲ, ಒಂದು ಇದನ್ನ ಐತಿಲ್ಲ ಇಲ್ರಿ ಇದಕ್ಕೆ.
ಶಿಷ್ಟಾಚಾರವನ್ನು ಉಲ್ಲಂಘನೆ ಮಾಡಿರ್ತಕ್ಕಂಥ ಅಧಿಕಾರಿಗಳಿಗೆ,
ಹೊರಗೆ ಸಿಗ್ಬೇಕು ಸರ್ ನೀವು ಹೊರಗೆ.
ಶಿಷ್ಟಾಚಾರವನ್ನು ಉಲ್ಲಂಘನೆ ಮಾಡಿರ್ತಕ್ಕಂಥ ಅಧಿಕಾರಿಗಳಿಗೆ.
ಸರ, ನೀವು MLA ಕೂಡ ಮಾತಾಡ್ರಿ, ಯಾರ್ದಾರು ಕೂಡ ಮಾತಾಡ್ರಿ, ನಮ್ಗೆ ಸಂಬಂಧ ಇಲ್ಲದ ವಿಚಾರ ಅದ.
ಮಾತಾಡ್ತೀರಿ ಈ ವಿಷಯ.
ಈ ವಿಷಯ ನಿಮ್ಮ ಮೇಲೆ ಡಿಪೆಂಡ್. ನೀವು ಶಾಸಕರಿಗೆ ಮಾತಾಡ್ತಿರೋ ಬಿಡ್ತೀರಿ, ನಮಗೂ ಗೊತ್ತಿಲ್ಲ ಸರ್.
ಇವ್ರು ನಿಮ್ಗೆ ಏನ ಹೇಳ್ಯಾರ? ನಾ ಇಂಥ ತಿಳಿಸೇನೆ ಅಂತ ಏನಾಗ ಹೇಳ್ಯಾರ ನಿಮ್ಗೆ? ಬರೀ ಮತ್ತೆ ಯಾಕ್ರಿ ನೀವು ತಾಲೂಕು ಅಧಿಕಾರಿಗೆ ಹೇಳಿಲ್ಲ ಅಂದ್ರೆ ಮತ್ತೆ ಇನ್ ಯಾರು ಹೇಳ್ಯಾರ ಹೇಳಿ ನೋಡೋಣ ನಾವು.
ನಮ್ಗೆ ಅದು ಪ್ರೋಟೋಕಾಲ್ ಪ್ರಕಾರ ನಮ್ಗೆ ಗುದ್ಲಿ ಪೂಜೆ ಮಾಡಿ.
ನಿಮ್ಗೆ ತಿಳಿಸಿಲ್ಲ ಅಂದ್ರೆ ಮತ್ತೆ ಇವ್ರು ಏನೇ ವಿಚಾರ? ಇವ್ರು ಕಾಂಗ್ರೆಸ್ ಏಜೆಂಟ್ರು ಒತ್ತಡ ಮಾಡತ್ತಾರೆ ಇವ್ರು. ನಮ್ದಿದು
ಈಗ ಪ್ರೋಟೋಕಾಲ್ ಪ್ರಕಾರ ಯಾರು ಬರ್ತಾರೋ ಅವ್ರು ತಿಳಿಸಿ ಗುದ್ಲಿ ಪೂಜೆ ಮಾಡಿ. ನಮ್ದೇನು ಅಭಿವೃದ್ಧಿ
ಅಭಿವೃದ್ಧಿ ನಮ್ಗೆ ಇರೋದಿಲ್ಲ.
ನಾಳೆ ಮಾಡಿ ಸರ್. ಇವತ್ತು ಬೆಳಿಗ್ಗೆ ಈಗ ಇನ್ನೊಂದು ತಾಸ್ದಾಗ ಎಲ್ಲಾರು ಕಳ್ಸ್ರಿ, ಅವ್ರ ಮಾಹಿತಿ ತಗೋರಿ, ನಾಳೆ ಗುದ್ಲಿ ಪೂಜೆ ಮಾಡ್ರಿ. ಅಷ್ಟರ ನೀವು ಮಾಡೋಂತ ಅವಶ್ಯಕತೆ ಇಲ್ಲ. ಇಷ್ಟೇ ದಿನಾನ ಅದು ಗ್ರಾಂಟ್ ಹಾಕೊಂಡು ಬಂದು ಎಷ್ಟೋ ದಿನ ಆಗೈತಿ. ಆ ಕ್ರಿಯಾಯೋಜನೆ ನಾವಿದ್ದಾಗ ಕ್ರಿಯಾಯೋಜನೆ ಈಗ ಮತ್ತೆ ಇಷ್ಟೇ ಲೇಟ್ ಆತು.
ನಾವಿದ್ದಾಗ ಆಗಿತ್ತು ಸರ್ ಅದು.
2.5 ವರ್ಷ ಸುಮ್ಮನೆ ಕುಂತ್ರೆ ನಡೀತದೆ, ಆದ್ರೆ ಈಗೇನೈತಲ್ಲ
ಕ್ರಿಯಾಯೋಜನೆ ಹಾಗೆ.
ನಾನು ಬಂದ ಎಷ್ಟು ಸಲ ಏನು ಮುನ್ಸಿಪಲ್ ಆಫೀಸರ್ ಏನ್ ಮಾಡಿದಿರಿ ಅದು ವಿಶೇಷ ಅನುದಾನ ಅಂತೇಳಿ.
ಅದ್ರ ಬಗ್ಗೆ ಮನವಿನೂ ಕೊಟ್ಟ ಎಲ್ಲ ಇದಾಗೈತ್ರಿ. ಒಂದ್ 20 ದಿವಸ ಆತ್ರಿ ಕೊಟ್ಟಿಗೆ.
ಅಭಿವೃದ್ಧಿ ಮಾಡಂತ ಹೇಳಿ ನಾವು ಮನೆ ಕೊಟ್ಟೇವು ಸರ್. ಹಿಂದೆ 15 ದಿವಸದಿಂದ ನಾವು ಮನೆ ಕೊಟ್ಟೇವಿ ನಿಮ್ಗೆ ಮಾಡಿ ಅಂತ ನಾವು ಅದಕ್ಕೆ ಹೇಳಾಕತ್ತಿಲ್ಲ. ನಾವು ಪ್ರೋಟೋಕಾಲ್ ಮಾಡ್ರಿ ಅಂತ ಹೇಳಿ ನಾವು ಒಟ್ಟ.
ಸರ್, ನಾವಿದ್ದಾಗ ಕಾಮಗಾರಿ ಮಾಡಿದ್ರಿ.
ನವರತ್ನಕ್ಕೆ 10 ಕೋಟಿ, ಇದಕ್ಕೆ 10 ಕೋಟಿ ರೂಪಾಯಿ ಸಾಹೇಬ್ರ ಹಾಕ್ಯಾರ ಅದನ್ನ.
ಆಯ್ತು ಬರ್ರಿ ಸರ್, ಅದಕ್ಕೆ ಬೇನಲ್ಲ. ಇದು ಏನೈತಲ್ರಿ, ಗುದ್ಲಿ ಪೂಜೆ ಮಾಡಕ್ ನಮ್ದೇನ್ ಅಭ್ಯಂತರ ಇಲ್ಲ. ಪ್ರೋಟೋಕಾಲ್ ಪ್ರಕಾರ ಕರೆದು ನೀವು ಮಾಡಿ.
ಇಷ್ಟ ನಮ್ದು ವಾದ, ಬೇರೆ ಏನು ವಾದ ಇಲ್ರಿ ನಮ್ದು.
ಕಾರ್ಯಕ್ರಮ ನಡೆಯುತ್ತಿದ್ದು ಸ್ಟಾಪ್ ಮಾಡಿ ಮುಂದೆ ಅವ್ರು ಬಂದಾಗ ಎಲ್ಲಾರು ಬಂದಾಗ ಮಾಡ್ತಾರೆ, ಮಾಡಾಕೇನ್ ಬೇಡ.
ಕ್ಲಾರಿಫಿಕೇಶನ್ ಕೊಡ್ರಿ, ಏನನ್ನೋದು ಏನ್ ಮಾಡ್ರಿ ಮುಂದೆ ಸುಮ್ಮನೆ ಬಿಟ್ರೆ ಆಗಲ್ಲ. ಕ್ಲಾರಿಫಿಕೇಶನ್ ಕೊಡ್ರಿ, ಏನ್ ಮಾಡ್ರ?
ನಾವು ನಕಲಿ ಮಾಡಿದಾಗ ಆತದ ಅವ್ರಿಗೆ. ಅದ ಸೀರಿಯಸ್ ತಗೊಂಡ್ರ ಅವ್ರ ಮುಂಜಾನೆ ಹೇಳತ್ತೀನಿ, ರಿಕ್ವೆಸ್ಟ್ ಮಾಡ್ತೀನಿ ಅವ್ರಿಗೆ. ನಮ್ಗೆ ಹೆಂಗ್ ಮಾಡಾಕತ್ತಿಲ್ಲ ಅವ್ರಿಗೆ ಮಾಡ್ರಿ.
ಮಾಡಿದೀವಿ, ಶಾಸಕರಿಗೆ ಹೇಳಿದೀನಿ. ಶಾಸಕ ಇವರು ತಹಸೀಲ್ದಾರ್ ಸರ್ ಶಾಸಕರ ಜೊತೆ ಮಾತಾಡಿದ್ದಾರೆ.
ಸರ್, ಆ ಕಾರ್ಯಕ್ರಮ ರದ್ದಾಗೈತೆ ಅಂತ ನಮ್ಗೆ ಲೆಟರ್ ಕೊಡ್ರಿ, ಮುಂದೊಂದ್ ದಿನ ಇಟ್ಕೊಡ್ರಿ.
ಬರೋದು ಬಿಡೋದು ಅವ್ರ ಬಿಟ್ಟು ವಿಚಾರ ಅದ.
ನಿಮ್ಮ ಅದು ನೋಡ್ರಿ ಸರ್, ನಾವ್ ಹೇಳ್ಕೊಳಕ್ ಆಗೋದಿಲ್ಲ. ಅಧಿಕಾರಿಗಳು ತಪ್ಪು ಮಾಡಿದಾಗ ಅಧಿಕಾರಿಗಳು ಹೇಳ್ಕೊಳ್ಳೋದು ನಿಮ್ ಕೆಲಸ. ಈಗ ನಾವ್ ಹೆಂಗ್ ಹೇಳ್ಕೊಳೋದಾಕೈತಿ ಸರ್? ಪ್ರೋಟೋಕಾಲ್ ಪ್ರಕಾರ ತೂರ್ದವ್ರು, ಗಾಳಿ ತೂರ್ದವ್ರು ನೀವು. ನೀವು ಹೇಳ್ಕೊಬೇಕು ಸರ್. ಅದು ಹಂಗ್ ಮಾಡಿದ್ರೆ ಪ್ರೋಟೋಕಾಲ್.
ಹಾಂ.
ಈಗ ನಮ್ಮಲ್ಲೇ ಬೇಡಿಕೆ ಏನಂತಂದ್ರೆ ಒಂದು 19 ಬೇಡಿಕೆ ಅದಾವ.
ಹ್ಞೂ ರೀ.
19 ಬೇಡಿಕೆ ಅಂದ್ರೆ ಈಗ ಕೆಲವೊಂದು ಡ್ರೈವರ್ಗಳು ಅದಾವು, ಆಮೇಲೆ ಲೋಡರ್ಸ್ ಅದಾವು, ಆಮೇಲೆ ನಮ್ಮ ಕೆಲವೊಂದು ಇವು ಕೊಡುವಲ್ರು, 21 ದಿನದ್ದು ಅದಾವ ಚಾರ್ಜು ಕೆಲವೊಂದು. ಆಮೇಲೆ ಹೆಸರ ಬರೋಲ್ಲ
ಸರ.
ಅವು ಇರೋದಕ್ಕೆ ಸ್ವಲ್ಪ 19 ಬೇಡಿಕೆ ಅದಾವ.
ನೀವು ಸ್ಟ್ರೈಕ್ ಮಾಡಕ್ಕೆ ಕುಂತಿದ್ದ ಉದ್ದೇಶ ಏನು ಸರ?
19 ಬೇಡಿಕೆ ಅದಾವ್ರಿ ನಮ್ಗೆ.
ಹಾಂ, ಅದು ಏನೇನು ಅದಾವ ಬೇಡಿಕೆ?